ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬಂದು Maddur vada. Maddur vada ಮಾಡಲು ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ನಾನಿಲ್ಲಿ ಎರಡು ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಒಂದು ಕಪ್ ರವೆ, ಅದೇ ಕಪ್ಪಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟು, ಎರಡು ಮೂರು ಸ್ಪೂನ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಹುರಿದಿಟ್ಟಿರುವ ಗ್ರೈಂಡ್ ಮಾಡಿರುವ ಕಡಲೆ ಬೀಜ ಮೂರ್ನಾಲ್ಕು ಸ್ಪೂನು, ಮೂ ಎರಡು ಸ್ಪೂನ್ ಬಿಳಿ ಎಳ್ಳು, ಎರಡು ಸ್ಪೂನ್ ತುಪ್ಪ, ಕಾಸ್ ಕಾದಿರುವ ಎಣ್ಣೆ ಎರಡು ಮೂರು ಸ್ಪೂನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕು. ಈ ರೀತಿ ಬರುವ ಹಾಗೆ ಚೆನ್ನಾಗಿ ಕಲಸಿದರೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು Maddur vada ತಟ್ಕೊಂಡು ಕಾದಿರುವ ಎಣ್ಣೆಗೆ ಎರಡೂ ಕಡೆ ನಿಧಾನ ಉರಿಯಲ್ಲಿ ಬೇಯಿಸಬೇಕು. ಈ ರೀತಿ ಬೇಯಿಸಬೇಕು. Maddur vada ready. Coffee ಅಥವಾ ಟೀ ಜೊತೆಗೆ ಸ್ನ್ಯಾಕ್ಸ್ ಕೂಡ ತಿನ್ಬೋದು.